ಆಯ್ತಾ?
ಹ್ಞೂ, ಏ ಎಳೆ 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 ಎಳೆ, ಜೋರಾಗಿ ಎಳಿ.
ಏ ಬಂತು, ಏನೋ ಬಂತು.
ತೂಕ ಐತೆ ಮತ್ತೆ ಹಂಗಾದ್ರೆ ಎಳಿಯ.
ಎಲ್ಲರಿಗೂ ನಮಸ್ಕಾರ.
ಹ್ಞೂ
ನಾವು ಇವತ್ತು ಸಂಕ್ರಘಟ್ಟ, ಶಿವಮೊಗ್ಗನಲ್ಲಿ ಸಂಕ್ರಘಟ್ಟ ಅನ್ನೋ ಒಂದು ಜಾಗ ಪಕ್ಕದಲ್ಲಿ ಗರ್ಕೆ ಕೆರೆ ಅಂತ ಒಂದು ಕೆರೆ ಇದೆ. ಅದಕ್ಕೆ ನಾವು ಮೀನು ಹಿಡಿಯೋದಕ್ಕೆ ಬಂದಿದ್ದೀವಿ. ಇವೆಲ್ಲ ಚಿಕ್ಕ ಹುಡುಗರು.
ಹ್ಞೂ
ಇವ್ರಿಗೆ ನಾನಿವತ್ತು ಕನ್ನಡ ಮತ್ತು ಮೀನು ಹಿಡಿಯೋದು ಹೆಂಗೆ ಅಂತ ಹೇಳ್ಕೊಡ್ತಾ ಇದ್ದೇನೆ.
ಆಯ್ತು ಅಣ್ಣ, ಆಯ್ತು ಆಯ್ತು.
ಬಾ, ಅಲ್ಲಿ ಹೋಗ್ತಾ ಇದ್ದಾರೆ, ಇಬ್ರು ಹೋಗ್ತಾ ಇದ್ದಾರೆ.
ಕನ್ನಡಿಗ ಕನ್ನಡಿಗ ಅವರು, ಕನ್ನಡಿಗ ಬಿಡು, ಏನಿಲ್ಲ.
ಹಾಂ,
ನಾನು ಕನ್ನಡನೇ ಮರ್ತ್ಬಿಟ್ಟೆ ಮರ್ತ್ಬಿಟ್ಟೆ ಇಲ್ಲಿ
ಅವರು ನಮಗೆ ಜೂನಿಯರ್ಸು. ಅವ್ರಿಗೆ ಇವತ್ತು ಮೀನು ಹಿಡಿಯೋದು ಹೆಂಗಂತ ಹೇಳ್ಕೊಡ್ಬೇಕು.
ತೋರ್ಸು ಅಲ್ಲಿ.
ಎಲ್ಲ ಸಿಟಿ ಹುಡುಗರು, ಅವ್ರಿಗೆ ಗೊತ್ತಿರಲ್ಲ.
ಹಾಂ,
ಅಲ್ಲ, ನಾನು ನಾನು ಕನ್ನಡದಲ್ಲಿ ಹುಟ್ಬಿಟ್ಟು ನನಗೆ ನೀನು ಕನ್ನಡ ಹೇಳ್ಕೊಡ್ತಿಲ್ಲ ನೀನು.
ನಿನ್ ಕ
ಹಾಂ, ನೀನು ತಮಿಳ್ನಾಡು ನಿಂದು, ನೀನು ನೀನು ನನಗೆ ಕನ್ನಡ ಹೇಳ್ಕೊಡ್ತಿದ್ದೆ ನೀನು.
ಹೆಂಗೆ
ನಾನು ಹುಡ್ತಾನೆ ಇಲ್ಲಿ, ನಾನು ಹುಟ್ಟಿದ್ದೆ ಇಲ್ಲಿ.
ಹೆಂಗೆ ಇರಲಿ, ನಾನು ನಿನಗೆ ಬೆಂಗಳೂರು ಕನ್ನಡ ಹೇಳ್ಕೊಡ್ತೇನೆ ಬಾ.
ಓ ಅಣ್ಣ, ನಮ್ದು ಅಪ್ಪಟ ಕನ್ನಡ ಅಣ್ಣ, ನಮ್ಮದು ಹಾಸನ ಕನ್ನಡ. ಸ್ಟೇಟ್ಗೆ ನಂಬರ್ ಟು ಕನ್ನಡ ಜಾಸ್ತಿ ಮಾತಾಡೋದ್ರಲ್ಲಿ ಹಾಸನ, ಗೊತ್ತಾ? ಫಸ್ಟು ಮಂಡ್ಯ, ಆಮೇಲೆ ಹಾಸನ.
ಗೊತ್ತಿಲ್ಲ ಅಣ್ಣ, ಹ್ಞೂ, ನಾನು ಹಳೆ ಕನ್ನಡ ಹೇಳ್ಕೊಡ್ತೇನೆ.
ಪ್ರಾಪರ್ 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 ಹಾಸನದವರು ನಾವು. ಹಾಂ,
ಹ್ಞೂ ಸರಿ ಬಾ, ಮೀನು ಹಿಡಿಯೋದು ಫಸ್ಟ್ ಕಲೀರಿ, ಸೆಕೆಂಡ್ ನನ್ನ ಹತ್ರದಿಂದ ಕನ್ನಡ ಕಲಿ ಬಾ.
ನೀನೇ ನಾವು. ಆಯ್ತು ಅಣ್ಣ, ಹೇಳ್ಕೊಡೋಣ. ಆಯ್ತು, ನೀನು ಹೇಳ್ಕೊಡಲ್ಲ.
ರಿವರ್ ಟರ್ನ್ಸ್ ಇದಾವೆ ಅಲ್ಲಿ ನೋಡಿ ಗೈಸ್, ಈ ಪಕ್ಷಿ ಹೋಗ್ತಾ ಇದೆ ಅಲ್ಲ, ಇದೆಲ್ಲ ರಿವರ್ ಟರ್ನ್ಸ್.
ಹ್ಞೂ ಹಾಂ, ಇಲ್ಲಿ ಇಲ್ಲಿ ಅಡಿಯಾನ.
ಓಕೆ, ನಾವು ಇಲ್ಲಿಂದ ಹೋಗ್ತೀವಿ. ಇದು ಭದ್ರಾನಲ್ಲಿ ಈ ಪಕ್ಷಿ ಬರುತ್ತೆ, ರಿವರ್ ಟರ್ನ್ ಇರೋದು, ಸರಿನಾ?
ಹ್ಞೂ ಹ್ಞೂ ಹ್ಞೂ
ಇದು ಮೈಗ್ರೇಟರಿ ಸೀಸನು ಈಗ ಬರುತ್ತೆ. ಒಂದು ನೆಕ್ಸ್ಟ್ ಸಿಂಗ್ ತಿಂಗಳಲ್ಲೆಲ್ಲ ನೀವು ಬ್ರೀಡಿಂಗ್ ನೋಡ್ಬೋದು, ಮೊಟ್ಟೆ ಇಟ್ಟಿರೋದು, ಆ ಥರ ಹ್ಯಾಬಿಟೇಟ್ ನೋಡ್ಬೋದು. ಸರಿ ಗೈಸ್, ನಾವು ಮೀನು ಹಿಡಿಯೋದು ನೋಡೋಣ ಈಗ. ಸರಿ, ಈಗ ಮೀನು ಹಿಡಿಯೋದಕ್ಕೆ ಬಂದಿದ್ದೀವಿ. ಮೀನೆಲ್ಲ ನಮ್ಮನ್ನ ನೋಡಿ ನನ್ನ ಪ್ರೀತಿಗೋಸ್ಕರ ಬರುತ್ತೆ ಅಂತ ನೋಡೋಣ. ಇಲ್ಲಿ ಎಷ್ಟು ಮೀನು ಸಿಗುತ್ತೋ ಅದ್ರ ಮೇಲೆ ಡಿಪೆಂಡ್ ಅದ ಆನ್ಸರ್.
ಏನೇನು ತಂದಿದ್ದೀರಾ ಮೀನು ಹಿಡಿಯೋದಕ್ಕೆ?
ಇಲ್ಲಿ ನೋಡಪ್ಪ, ನಾನೇ ಹೇಳ್ಕೊಡ್ತೇನೆ ನಿಮಗೆ.
ಹಾಂ ಸರಿ ಪ್ರಶಾಂತ್, ಬನ್ನಿ ಬನ್ನಿ.
ಇಲ್ಲಿ ಎಷ್ಟು ಜನ? ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ಎಷ್ಟು ಜನ ತೀರ
ಹಾಂ,
ಇದು ಮೀನು ಹಿಡಿಯೋದಕ್ಕೆ ದಾರಿ.
ತೊಳೆದವರು?
ದಾರಿ.
ಇದು ಕನ್ನಡ ಮಾತ್ರ ನನಗೆ ಆಮೇಲೆ ಹೇಳ್ತೇನೆ, ಗೊತ್ತಿಲ್ಲ ಸತ್ಯಗೆ.
ಹಾಂ, ದಾರ
ಚಿಕ್ಕದು ದಾರಿ ಮೀನು ಹಿಡಿಯೋದಕ್ಕೆ.
ನಿನಗೆ ಗೊತ್ತಿಲ್ಲ ಮತ್ತೆ.
ಗಾಳ.
ಗಾಲ ಟೆಸ್ಟ್ ಮಾಡಿದೆ ನಿಮಗೆ ಗೊತ್ತಂತ.
ಏಯ್, ಕನ್ನಡ ಗೊತ್ತಿಲ್ಲ ಮಲಗ
ಹಾಂ
ದಾರಿ ಬೇಕು, ಮತ್ತೆ ಸ್ವಲ್ಪ ಚಿಕನ್. ಇದು ಚಿಕನ್ ಬ್ರೆಸ್ಟು ನಾನು ತಿನ್ಬೇಕು, ಅದಕ್ಕೋಸ್ಕರ ತಗೊಂಡೆ.
ಹಾಂ,
ಈ ಹುಡುಗರು ಅದರಲ್ಲಿ ಅರ್ಧ ಸ್ಟೋಲ್ ಮಾಡಿಬಿಟ್ರು, ಕಳ್ತನೆ ಮಾಡಿಬಿಟ್ರು.
ತಿಂದ್ಬಿಟ್ಟವ್ರಾ? ಕಳ್ತನ ಮಾಡಿಬಿಟ್ರಾ? ಹಾಂ, ಆ ಸ್ಟಿಕ್ ಬರುತ್ತಲ್ಲ, ಸ್ಟಿಕ್ ಏನಿಲ್ವಾ ಫಿಶಿಂಗ್ದು?
ಸಿಕ್ಕು ಇಲ್ಲಿ ನೋಡು. ಮತ್ತೆ ಇದೊಂದು
ಅದಲ್ಲ, ಉಕ್ಕಲ್ಲ, ಒಂದು ಲೆಂತ್ ಬರುತ್ತಲ್ಲ ಇಷ್ಟುದ್ದ,
ಸಿಕ್ಕು. ಇಲ್ಲಿ ಏನಂದ್ರೆ ನಮ್ಗೇನು ಸಿಗುತ್ತೋ ಅದನ್ನೇ ತಗೋಬೇಕು, ನೇಚರೇ ನಮಗೆ ಹೆಲ್ಪು.
ಇಲ್ಲ, ಆಳದಲ್ಲಿ ಸಿಗುತ್ತಿಲ್ಲ ಮೀನಿಲ್ಲಿ.
ಇದೇ ಸಾಕಲ್ಲ.
ಅಷ್ಟು ಚಿಕ್ಕದ್ರಲ್ಲಿ ಮೀನಾ?
ಮೀನಲ್ಲಿ.
ಇದು ಇದಾಕೋದಕ್ಕೆ, ಇದಾಕ್ತೀವಿ ಅಂದ್ರೆ ಕೆಳಗಡೆ ಹೋಗಲ್ಲ ವೆಯ್ಟು.
ಅದು ವೆಯ್ಟ್ ವೆಯ್ಟು.
ಇದು ಅಲ್ಲಿ ಇಲ್ಲೋರು ಆ ಕಡೆ
ಮತ್ತೆ ಇದು ಏನಂದ್ರೆ ನಾವು ಬ್ರೇಕ್ ಮಾಡ್ಬಿಡೋಣ. ಇದು ಹೂಕು, ಮೀನು ವಾಯು ಒಳಗಡೆ ಅಂತ ತಗೊಳ್ಳೋದಕ್ಕೆ.
ಹಾಂ ಹಾಂ, ಬಾಯ್ ಬಾಯ್.
ಹಾಂ, ಮತ್ತೆ ಈ ಥರ ಸ್ವಲ್ಪ ಜನ, ಸ್ವಲ್ಪ
ಹ್ಞೂ, ಜನ ಅವ್ರ ಹೆಸರು ಅವರೆಲ್ಲ ಗೊತ್ತು? ಆಕಾಶು,
ಆಕಾಶು, ರೋಗನು, ಮತ್ತೆ ಪ್ರಶಾಂತ್.
ರೋಹನ್ನು. ಹಾಂ,
ಅವನಿಗೆ ಇನ್ನೊಂದು ಹೆಸರು ಇದೆ, ಕುಂಟ್ಯ.
ಹೌದಾ?
ಹಾಂ,
ಮುಖನೇ ತೋರ್ಸಲ್ಲ ಅವ್ರ, ನಾಚಿಕೆ ಏನೋ ಜಾಸ್ತಿನಾ?
ಏ ಹುಡುಗಿರ್ ಫಾಲೋವರ್ಸ್ ನಿಮ್ಗೆ ಜಾಸ್ತಿ ಆಗ್ಬಿಡುತ್ತಲ್ಲ, ಅದಕ್ಕೋಸ್ಕರ
ಬಿಸಿಲು ಬಿಸಿಲು
ಹ್ಞೂ
ಅವನಿಗೆ. ಮತ್ತೆ ಈ ಥರ ಹುಡುಗರು ಇರ್ತಾರೆ ಅಂದರೆ ನಿಮಗೆ ಮೀನು, ನಾನು ಫಸ್ಟ್ ಮೀನು ಹಿಡಿತೇನೆ, ತಗೊಂಡು ಇಟ್ಟಿರೋದಕ್ಕೆ ಜನ ಬೇಕಲ್ಲ, ಅದಕ್ಕೋಸ್ಕರ.
ಹಾಂ. ಓ, ಅದಕ್ಕೆ ಇವರು ಓ ಮೀನು ಹಿಡಿಯೋ ಹಿಡಿಯೋ ಮೀನು ಎತ್ಕೊಂಡು ಹೋಗೋದಕ್ಕೆ ಜನ,
ಹಾಂ, ಒಂದು ನೂರು ಮೇಲೆ ಮೀನು ಹಿಡಿದು ಹಿಡಿದು ಬಿಟ್ಟಿವಿ ಅಂದರೆ
ಮತ್ತೆ ಇನ್ನ ಬೇರೆ ಕರೆಸ್ಬೇಕು ತಗೊಂಡೋಗೋದಕ್ಕೆ ಜನನ.
ಹಾಂ, ಅದಕ್ಕೆ
ಅಣ್ಣ ಹೆಂಗಂದ್ರೆ ತಲೆಗೆ ತೆಗ್ದವನೆ.
ಪ್ರಶಾಂತ್, ಹಿಡಿದ್ರೆ ದೊಡ್ಡ ಮೀನು ಹಿಡಿಬೇಕು, ಸಣ್ಣವೆಲ್ಲ ಬೇಡ.
ಏ ಅದಕ್ಕೆಪ್ಪ ದೊಡ್ಡ
ಸರಿ
ಅಲ್ಲ, ತಿಮಿಂಗ್ಲೆ ತಿಮಿಂಗ್ಲ ಆಗಲ್ಲ.
ಮೀನು
ಏನೋ ಹಿಡ್ದಿಯಪ್ಪ ನಿನ್ ಜೀವನದಲ್ಲಿ.
ದೊಡ್ಡ ಮೀನು ವೆಯ್ಟ್ ಇರುತ್ತಲ್ಲ, ಅದಕ್ಕೆ ಹಿಡಿ ತಗೊಂಡು ಹೋಗೋದಕ್ಕೆ ಜನ ಬೇಕು.
ಹಾಂ
ಏ ಕೋಲ್ ಕೊಡ ಹತ್ತು
ಹ್ಞೂ
ಅದಕ್ಕೆ ಈ ಥರ ಒಂದು ಮೂರು ಜನ ಬೇಕು,
ಇದೇ ಸಾಕು.
ಹ್ಞೂ
ಸರಿನಾ?
ಇಟ್ಕೊಡು.
ಅದು ಝೂಮ್ ಮಾಡೋಕ್ಕಾಗುತ್ತೆ ಅಂತ ನೋಡು, ಅದು ರಿವರ್ಟ್ ಒಂದು ಚೆನ್ನಾಗಿರುತ್ತೆ ವಿಡಿಯೋ.
ಹೆಂಗ್ ಮಾಡ್ತೀರೋ?
ಅದೇ ಅಲ್ವಾ?
ಊಟ ಆಮೇಲೆ ಸುತ್ತಂಬೋದಾಯ್ತು.
ಹ್ಞೂ,
ಎಷ್ಟು ದೂರ ಅಂತ
ಪಕ್ಕದಲ್ಲಿ ಬರುವಾಗ ತಗೋ.
ಹೆಂಗ್ ಮಾಡ್ತೀರಿ ಈಗ? ಹೆಂಗ್ ಆಗ್ತೀರಾ ಗುರು? ಈ ಥರ ಸುತ್ತೀರಾ?
ಏನು?
ಈಗ ಚಿಕನ್ ಇಷ್ಟೈತೆ, ಇಷ್ಟು ಪೀಸ್ ಚಿಕನ್ಗೆ ಎಷ್ಟು ಮೀನು ಹಿಡಿತೀರಾ ನೀವು?
ಹ್ಞೂ, ನಮ್ಮ ಇವ್ರಿಗೆಲ್ಲ ಈಗ ನಾನು ತೋರಿಸ್ಕೊಡಕ್ಕೆ ಬಂದಿದ್ದೆ ಹೆಂಗೆ ಮೀನು ಹಿಡಿಯೋದಂತ.
ಹಾಂ, ಬರೀ ಇದೆ.
ಹಾಂ, ಇದೇ ಫಸ್ಟ್ ಟೈಮ್ ಅವ್ರಿಗೆ, ಅದಕ್ಕೆ ನಮಗೆಲ್ಲ ಇದು ಜಾಸ್ತಿ ತಗೋ ತಂದಿರೋದು.
ಹಾಂ, ಅದರಿಂದ ಸ್ವಲ್ಪ ತಂದಿರೋದು. ಹಾಂ,
ನನಗೆಲ್ಲ ಇದರಲ್ಲಿ ಅರ್ಧ ಸಾಕು, ಒಂದು ಕೆರೆ ಪೂರ್ತಿ ಇರೋ ಮೀನನ್ನ ಹಿಡಿಯೋಕ್ಕೆ.
ಏನು ಒಂದು ಒಂದು ಪೀಸ್ ಮಟನ್ ಚಿಕನಲ್ಲಿ ಫುಲ್ ಮೀನು ಹಿಡಿತೀಯಾ?
ಹಾಂ, ಹೆಂಗೆ ಗೊತ್ತಾ, ಒಂದು ಚಿಕ್ಕ ಪೀಸ್ನಲ್ಲಿ ಒಂದು ಮೀನು ಹಿಡಿತಾನೆ, ಆ ಮೀನನ್ನ ಕಟ್ ಮಾಡಿ ಇನ್ನೂ ಹತ್ತು ಮೀನು ಹಿಡಿತಾನೆ.
ಹಾಂ ಹಾಂ. ಓ ಹಂಗೆ. ಯಾಕೋ ಸೈಡಲ್ಲ ನಗಿತಾವ್ರ ಇಲ್ಲಿ ಕ್ಯಾಂಡಿಡೇಟು.
ಅವ್ರು
ಹಾಂ,
ಅವ್ರು ಕಲಿಯಕ್ಕೆ ಬಂದಿರೋದು ನಮ್ಮ ಹತ್ರ ಅಂತ. ಬಾ,
ಅಲ್ಲ ಗುರುಗಳು ಇವಾಗ ಅಲ್ಲಿ ನೀನ್ ಕೂತ್ಕೊಂಡು ನೆಗೆಯೋದಲ್ಲ.
ಗುರು ಯಾರಿ ಗುರು? ಅಲ್ಲ ಗುರು,
ಕುತ್ಕೊಂಡು ಏನು ಹೇಳ್ತೀವೋ ಅದನ್ನ ಕೇಳಬೇಕು.
ಒಂದು ಒಂದು ಚಿಕನ್ ಪೀಸಿಂದ ಎಲ್ಲ ಮೇಲೆ ಹಿಡಿತೀಯ.
ಹಾಂ, ಅದು ಕಲೆನೋ? ಕರೆಕ್ಟಾ?
ಹ್ಞೂ, ಕರೆಕ್ಟು.
ಹಾಂ,
ಇರು.
ಅದಕ್ಕೆ ಅರಿವು ಜಿ ಇದು ಬ್ರೈನ್ ಬೇಕು.
ಏಯ್, ಕಲೆ ಅಂದ್ರೆ ನೋಡೋ ನೋಡೋಣ ಆಯ್ತು. ಕಲೆ ಅಂದ್ರೆ ಏನು?
ಕಲೆ ಅಂದರೆ ಸ್ಕಿಲ್ಲು,
ಕಲೆ ಸ್ಕಿಲ್ ಅಂದ್ರೆ
ಸ್ಕಿಲ್ ಅಂದರೆ ಕಲೆ.
ಕಲೆ ಅಂದ್ರೆ ಆರ್ಟು.
ಹಾಂ, ಕನ್ನಡ ಗೊತ್ತಿಲ್ಲ ನಿನಗೆ?
ಹಾಂ,
ಅದಕ್ಕೆ ನಾನು ಕೇಳ್ತೇನೆ, ನಂಗೆ ಹೇಳ್ಕೊಡು ಕನ್ನಡ ಅಂತ. ನಿದ್ದೆ ಬರ್ತದೆ ಗುರು ನಂಗೆ.
ಮೂಳೆ ಇಲ್ಲ.
ಮೂಳೆ ಮೂಳೆ ಮೆದುಳು ಮೆದುಳು ಮೆದುಳು.
ಹ್ಞೂ, ಬ್ರೈನ್ ಬ್ರೈನ್ ಮೊದಲಿಲ್ವಾ?
ಏ ಅದು ಮಿಸ್ಟೇಕ್ ಆಗಿ ಬಂದಿರ್ತೈತೆ ಆ ಥರ, ನೀನು ಅದಕ್ಕೂ ನೆಗೆಯೋದಲ್ಲ.
ಏಯ್, ನನಗೆ ಕನ್ನಡ ಗೊತ್ತು, ಸರಿ ನಿನಗೆ ಗೊತ್ತಾ ಅಂತ ಚೆಕ್ ಮಾಡೋಕ್ಕೆ ಸರಿನಾ? ಒಂದು ಮಿಸ್ಟೇಕ್ ಮಾಡಿದೆ, ಬೇಕಂತ ಮಾಡಿರೋದು.
ಏನು ಮೆದ್ಲಿಗೂ ಮೂಳೆಗೂ ಸಂಬಂಧ ಡಿಫ್ರೆನ್ಸ್ ಇಲ್ವಾ?
ನಾನು ಹೇಳ್ತೀನಲ್ಲ, ನನಗೆ ಕನ್ನಡ ಗೊತ್ತು, ಸರಿ ನಿಮಗೆಲ್ಲ ಗೊತ್ತಂತ ಚೆಕ್ ಮಾಡೋಕ್ಕೆ ಆ ಮಿಸ್ಟೇಕ್ ಮಾಡಿದೆ.
ಹ್ಞೂ ಆಯ್ತು ಬಿಡು, ನೀನು ಹೇಳಿದ ಸರಿ. ಇನ್ಮಿಂದ ಇದು ಮೆದ್ಲಲ್ಲ, ಇದು ಇದು ಇನ್ನ ಮೂಳೆ.
ಮೂಳೆ.
ಕೊಟ್ಟೆ ತಗೊಬಿಟ್ಟು ನೀನು ಸುತ್ತಲ ಇದೆ
ತಮಿಳ್ನಲ್ಲಿ ಅದು ಮೂಲೆ.
ಒಂದು ಕಡ್ಡಿ ಸುತ್ತ.
ಕನ್ನಡ ಬರೋಲ್ಲ, ವಾರ ಹೋಗುತ್ತೆ ಹಿಂಗೆ ಆಮೇಲೆ.
ಏನು ಮಾಡಬೇಕು? ಇರೋ ಇರೋ ಇರೋ
ಹೇ ಗುರುಗಳು ಹೇಳ್ಕೊಡೋದು ಕಲಿಯಾ, ನಿನ್ಗೆ ಗೊತ್ತಾ ಅವ್ರಿಗೆ ಗೊತ್ತಾ?
two three four five six seven.
ಹಾಂ ತೆಗಿ ತೆಗಿ ಬಿತ್ತಂತ ತೆಗಿ. ಏ ಕತ್ರಿ ಕೊಡು, ಕತ್ರಿ ಕೊಡು,
ಲೇ ಅದು ಹಂಗಲ್ಲೋ,
ಕತ್ರಿ ಕೊಡು.
ಲೇ ನೀನು ಬರಲ್ಲ.
ಅಲ್ಲಿ ಹೋಗ್ಲಿಲ್ವಲ್ಲ ಆಕಾಶ ಅಲ್ಲಿ?
ಹೋಲಲ್ಲ, ಅದು ಸುತ್ಬಿಟ್ಟು ಹಿಂಗೆ ಹಾಕಿ ಒಳಗಡೆ ಎಳ್ಕೊಳ್ಳೋದು.
ಮತ್ತೆ
ಫಸ್ಟ್ ಒಂದು ಇದು ಕೊಡಬೇಕು, ಹಿಂಗೆ ಕೊಂಡಿ ಥರ ಕೊಡ್ಬೇಕು ಅದು ಹಗ್ಗನ.
ಹಾಂ, ನನಗೆ ಗೊತ್ತು
ನಮ್ಮ ಕಡೆ ಹಿಂಗಿಲ್ಲಪ್ಪ, ನಮ್ಮ ಕಡೆ ಒಂದು ಒಂದು ತೂತ ಇರುತ್ತೆ, ಆ ತೂತಕ್ಕೆ ಹಾಕ್ಬಿಟ್ಟು ಹಾಕ್ತೀವಿ.
ಹ್ಞೂ ಯಾವ ಊರು ನಿಂದು?
ನಮ್ದು ಹಾಸನ.
ಹ್ಞೂ
ಕೊಡು ಆ ಕತ್ರಿ ಕೊಡು ಬ್ರೋ.
ಅದು ಬಿಡು, ಅದು ಬಿಡು, ಬೇರೆ ತಗೊಳ್ಳೋದ.
ಕತ್ರಿಗೆ ಏನಂತಾರೆ ಇಂಗ್ಲೀಷಲ್ಲಿ?
ಸಿಸ್ಟರ್.
ಸಿಸರ್.
ಕತ್ರಿಕ ಹಂಗೆ ಹೇಳ್ತ, ಅದು ರೋಗನ ಹೇಳ್ತಾನೆ. ಏನು
ಮೂಳೆ
ಮೂಳೆ ಅಲ್ಲ, ಮೆದುಳು.
ಮೆದುಳು ನೋಡು, ಮೆದುಳಲ್ಲಿ ಮಾ ಐತೆ, ಮೂಳೆಯಲ್ಲಿ ಮಾ, ಮೂಳೆಯಲ್ಲಿ ಬಿಗೆ ಬೋ ಬೋನ್ಗೆ ಬಿ, ಬ್ರೈನ್ಗೆ ಬಿ, ಅದಕ್ಕೆ ಎರಡು ಎರಡು ಒಂದೇ.
ಮೊದಲು? ಹಾಂ, ಬಾಬಾ ಮಾಮ
ಬಿ ಬಿ ಮಾವ.
ಮಾ ಬಾಬಾ ಮಾಮ, ಬೇಬಿ ಮಾಮ.
ಹ್ಮ್
ನನಗೆ ಗೊತ್ತು, ಸರಿ ನಿನಗೆ ಗೊತ್ತಂತ ಚೆಕ್ ಮಾಡೋಣ, ಸರಿನಾ?
ಹಾಂ ಆಯಿತು.
ಗೊತ್ತಿಲ್ಲ ಅಂತ ಅನ್ಕೋಬೇಡ,
ಯಾಕೆ ಇಷ್ಟು ನಗಿತ್ಯಾ? ಅದರಲ್ಲಿ ನೀ ತಪ್ಪೇನೈತೆ, ಕರೆಕ್ಟ್ ತಾನೆ?
ನಮಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ದಾನೆ.
ಅವ್ನು ಹೇಳೋದು ಕರೆಕ್ಟಾಗಿ ಹೇಳ್ತಾನಲ್ಲ, ಸುಮ್ ಸುಮ್ಮನೆ ನಗಾಡ್ತೀಯ ನೀನು.
ಸುಮ್ ಸುಮ್ಮನೆ ನಗಿತ್ಯಾ?
ಲೇ ಬೇಬಿ ಮಾಮ ಅಂದ್ರೆ ಅಂತ ಗೊತ್ತಿಲ್ಲ.
ಬೇಬಿ ಅಲ್ಲ.
ಬೇಬಿ ಅಲ್ಲಪ್ಪ, ಏನದು ಬಿಬಿ
ಬೇಬಿ ಮಾಮ ಕಣ ಅದು. ಬಿಡು ಬೇಗ ಆಯ್ತಾ? ಬೀಳಲ್ ತಾನೆ, ಏನಾಗಲ್ಲ, ಕಟ್ ಮಾಡು.
ಪ್ರಸಾದ್, ನಿಮ್ಮ ಹೆಸರೇನು?
ಬಿಡು, ತುಂಬ
ಅಭಿಷೇಕ್.
ಹಾ
ಗ್ಯಾರಂಟಿ.
ನೋಡಪ್ಪ, ಇವರೆಲ್ಲ ಯಾಕೆ ಇದೆಲ್ಲ ತಗೊಳ್ತಾರೆ ಅಂತ ಗೊತ್ತಿಲ್ಲ.
ಹ್ಮ್
ನಮ್ಮೂರ್ ಕಡೆ ಕೆರೆ ಹೋಗಿ ನಾನು ಕೈ ಇಟ್ಟುತ್ತೇನೆ ಅಂದ್ರೆ ಕೈ ಮೇಲೆ ಮೀಲ್ ಬರುತ್ತೆ, ನಾನು ತಗೊಳ್ತೇನೆ.
ಹಾ ನೋಡು, ಇವ್ರಿಗೆ ಗಾಳ ಗೀಳ ಎಲ್ಲ ಹಾಕ್ತಾರೆ.
ಇವರು ಏನೇನೋ ಮಾಡ್ತಾ ಇದ್ದಾರೆ. ನಾನು ಯಾವತ್ತೂ ಹಿಂಗೆ ಫಿಶಿಂಗ್ ಮಾಡಿಲ್ಲ. ಹೋಗಿ ಕೈ ಇಡ್ತೇನೆ, ಕೈ ಮೇಲೆ ಮೀನು ಬರುತ್ತೆ, ನಾನು ತಗೊಳ್ತೇನೆ.
ಯಾವಾಗ ನೀನ್ ಹಂಗಾಗೋದು? ಬೇಡ.
ಬಿಡ್ಸ್ತಾ
ಇವರು ಕಲಿಬೇಕಲ್ಲ.
ಹಾ ಹಾ ಸರಿ ಬರ್ರಿ. ಕಾಯಸ ಪ್ರಶಾಂತ ಎತ್ಕೋ, ಅದು ಲಾರಿ ಲಾರಿ ತರ್ಸನ.
ಅಂತ ಹೇಳ್ದೆ, ಹಿಂಗೆ ಹಿಂಗೆ ಚೆನ್ನಾಗಿ ಹೋಯ್ತು ಕೋಲ.
ಆಗೋ ಆ ವಾಟರ್ ಬಾಟ್ಲ್ ಒಳಗಡೆ ನೀರು ಹೋಯ್ತು, ಆ ಕ್ಯಾಪ್ ಇಲ್ಲ ಏನಿಲ್ಲ ಅದಕ್ಕೆ.
ವಾ ಅಣ್ಣ, ಚೆನ್ನಾಗಿ ಫಿಶಿಂಗ್ ಮಾಡ್ತಿ ಕಣ ನೀನು.
ಅಲ್ಲ, ಎಲ್ಲಿ ಗುರು ನಿಕ್ಕೊಂಡ ಅಲ್ಲಿಗೆ ಹಂಗೆ ಹೋದ್ರೆ ಅ- ಅದೇ ತರ ಆಗೋದು. ಹೇಳು ಅಲ್ಲ, ನೀನ್ ಹೇಳು, ನನ್ನನ್ನು ಬಿಟ್ಟು ಹಂಗೋದ್ರೆ ನಾನು ಹಂಗೆ ಆಗೋದು ಅಂತ.
ಅಟ್ಲೀಸ್ಟ್ ಮೀನ್ ಫಿಶಿಂಗ್
ಹೊಳಿ ಆಕಾಶ.
ನೀನು ಇದೊಂದು ಸ್ವಲ್ಪ ಇದು ಮಾಡು ಅಂದೆ ತಾನೆ, ಆ ತೇಲು ತಗೊಳಂಗೆ.
ಅದು ನೋಡು. ಅದು
ಮೀನೆಲ್ಲ ಬರುತ್ತೆ.
ಬರುತ್ತೆ ಬಿಡ, ಸ್ಮೆಲ್ಲಿಗೆ ಬರುತ್ತೆ ಕಣ.
ಇದು ನೀವು ಮೀನ್ ಹಿಡಿತಾ ಇಲ್ಲ, ಮೀನು ಬಾಟ್ಲ್ ಹಿಡ್ಕೊಂಡು ಎತ್ಕೊಂಡು ಹೋಗ್ತಾ ಐತೆ ಅದನ್ನ.
ಲೋಕೇಶ, ನಿನ್ ಕಾಲೇ ಬೀಳ್ತೀನಿ, ನಂಗೆ ಒಂಚೂರು ಕೋಲ್ ಕೊಡೋ ಸಾಕು, ನಾನು ಮಾಡ್ಕೊತೀನಿ.
ಸ್ಮೆಲ್ ಸ್ಮೆಲ್ಲಿಗೆ ಬರುತ್ತೆ ಕಣದು.
ನೀನು ಸಪ್ರೇಟ್ ಮಾಡ್ಕೊತೀನಿ ಬಿಡು.
ಎಲ್ಲ ಬಿಡ್ಲ.
ಇವ್ರಿಗೆ ಹೇಳಿದ್ ಕೇಳ್ತಲ್ಲ.
ಏ ನಾನು ಬಂದು ಕೈ ಕೊಡ್ತೇನಲ್ಲ, ಕೈ
ನಮ್ಮ ಕಡೆ ನಾವು ಕೋಲಲ್ಲಿ ಮಾಡ್ತೀವಣ್ಣ, ಏನೋ ಮಕ್ಳು ಬರೀ ಹೆಂಗೆ ಸಿಕ್ಕವ್ರೆ ಎಲ್ಲೋ ಕೂಡ ನಾನು ಮಾಡ್ಕೊತೀನಿ.
ನಿಮ್ಮ ಕಡೆ ಕೋಲಲ್ಲಿ ಮಾಡ್ತೀವಿ ನಾವು, ಕೈ ಇಟ್ಟಿದೀವಿ ಅಂದ್ರೆ ಬರುತ್ತೆ ಮೀನು.
ನೀನು ಮಾತಾಡಬೇಡ, ಮಾಡಲ್ಲಿ ನಾವು ಹೊಡಿತೀನಿ ನೋಡು ಆಮೇಲೆ. ಕೈ ಇಟ್ಬಿಡು, ಕೈ ಇಟ್ಟರೆ
ಹಿಡ್ಕೊಳ್ಳ, ಏನ್ ನೋಡ್ತೀಯ?
ಎಲ್ಲ ಬಿಡ್ಸ್ಲಾ ಒಂಚೂರು, ಬಿಡ್ಸ್ಲಾ ಒಂಚೂರು.
ಬರೋಕದೇನಿದೆ ಅದು ಬಿಡ್ತೀನಿ ಬಿಡು.
ಏಯ್ ಇಲ್ಲಿ ನೋಡು, ಸುಸ್ಬಿಡ್ತೇನೆ.
ಹ್ಞೂ
ಹ್ಮ್, ಗಟ್ಟಿ ಮಾಡ್ದೆ ಇವನು.
ಸರಿ ಬರ್ರಿ, ನಿಮ್ದು ವೆಯ್ಟಿಂಗ್ ಲಿಸ್ಟ್ ಅಲ್ಲಿ ಇಟ್ಟಿರೋಣ, ಹಿಂದೆ ಬರ್ರಿ, ಅವ್ರು ರೆಡಿ ಮಾಡ್ತಾರಲ್ಲಿ.
ಏ ಏ ಏ
ಇಲ್ಲ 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 ಇಲ್ಲ
ಇವನಿಗೆ ಸಿಗ್ಲಿಲ್ಲ ಅಂದ್ರೆ ನಾನು ಎಲ್ಲರನ್ನೂ ಬೈತಾನೆ ಬಿಡು.
ಆಯ್ತಾ?
ಹ್ಞೂ ಏ ಎಳೆ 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 ಜೋರಾಗಿ ಎಳಿ, ತೂಕ ಐತೆ ಮತ್ತೆ ಹಂಗಾದ್ರೆ ಎಳಿಯ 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 ಮೇಲೆಗೆ.
ಏ ಬಂತು, ಏನೋ ಬಂತು.
ಓ
ಹ್ಞೂ ದೊಡ್ಡ ಮೀನು ಅಭಿ.
ಎತ್ಕೊ ಮೇಲೆಗೆ.
ಕಟ್ಟಾಗುತ್ತೆ ಕಟ್ಟಾಗುತ್ತೆ.
ಯಾವ್ದೋ ಮರ ಹಿಡ್ದಿದ್ಯಲ್ಲ ಮೀನ್ ಹಿಡಿಯ ಅಂದ್ರೆ ಲೇ.
ಯಾರಿ ಬ್ರೋ, ಹೆಲ್ಪ್ ಮಾಡು ಬ್ರೋ.
ಎತ್ಕೋ, ನಾನು ಹೆಲ್ಪ್ ಮಾಡ್ತೇನೆ ಹೋಗು, ಎತ್ಕೋ.
ಹಾ ಏ ಮೊಸಳೆನೋ ಪ್ರಶಾಂತ, ಮೊಸಳೆ ಹಿಡ್ದಿದ್ಯಾ ನೀನು ಗಾಳದಲ್ಲಿ?
ಕಟ್ಟಿಗೆ ಅದು. ಏ
ಏ ಮೊಸಳೆ ಮರಿ
ಹಾವು ಹಾವು ಏನು ಬರಂಗಿಲ್ಲ ಅದು.
ಎಲ್ಲಿಗೆ ಚುಚ್ಕೊಂಡೈತ್ ನೋಡು.
ಏ ಬಿದ್ದೆ. ಕೊಳಕ್ ಬಿಡು, ಕೊಳಕ್ ಬಿಡು, ಕೊಳಗತ್ತ ಬಿಡು.
ಒಳ್ಳೆ ಏನೋ ಇಂಥ ಮೀನ್ ಹಿಡ್ದಿದ್ಯಾ?
ಹಾಂ ಹೇಳ್ಸಂದ್ರೆ
ತಗೋ ತಗೋ ತಗೋ, ಇದನ್ನ ತಗೋ.
ಹಿಡಿಯೋದು ಹಿಡ್ದಿದ್ಯಾ ಪ್ರಶಾಂತ?
ಏ ಬಿಡ ಬಿ, ಸಿಕ್ತು ಬಿಡ. ನಾನು ಏನು ಮಾಡಲ, ಬಿದೆ ಬಂತು. ಏ
ನೋಡು, ಇದು ವಾಯ್ ಕರೆಕ್ಟಾಗಿ ಎಂಡು.
ಈ ಮಾಂಸ ಕಾಡ್ರೆ ಹಿಡಿಯೋಕ್ಕಾಗಲ್ಲ.
ಬಾ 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 ಕುಟಿಮ ಬಾ ಕುಟಿಮ ಬಾ. ಬಂದ ಹಿಂಗೆ ಪೂರ್ತಿ ತಗೋಬೇಕು.
ಹ್ಞೂ
ಏನೋ ಸ್ವಲ್ಪ ಕ್ಲೀನ್ ಮಾಡಿ ತಿನ್ನಬೇಕು. ಇದು ಒಳಗಡೆ ಬರೋದು ಪ್ಯೂರ್
ಏನು ಪ್ಯೂರು?
ನೀರು.
ಹೌದಾ, ಪ್ಯೂರ್ ವಾಟರಾ?
ಹ್ಞೂ
ಏ ತೋರ್ಸು ತೋರ್ಸು ತೋರ್ಸು.
ಈಗ ತಗೊಂಡಲ್ಲ, ಇದು ಒಳಗಡೆ ಬರುತ್ತೆ.
ಹ್ಞೂ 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 ಇದು ಇದು ಪ್ಯೂರ್ ವಾಟರ್ ಇದು.
ಹ್ಞೂ
ಹೌದಾ?
ಅದನ್ನ ತಿನ್ಬ ನಂಗೆ ಗೊತ್ತಿಲ್ಲ, ಅವನು ಹೇಳ್ತಿದ್ದಾನೆ.
ಅಂದರೆ ಮೀನು ಕಣ್ಣು ಇರ್ತಲ್ಲಲ್ಲೋ, ಮೀನು ಕಣ್ಣು ಅದೇ ಕಾನ್ಸೆಪ್ಟು.
ಹಾಂ,
ಏನಪ್ಪ ನಿಮಗೆಲ್ಲ ಗೊತ್ತು ನಮಗೆ.
ತುಂಬ ಝೂಮ್ ಮಾಡಬೇಕು, ಕಾಲ್ ಮೂಮೆಂಟ್ ಬರುತ್ತೆ
ಯಾವುದಕ್ಕೆ ಯಾವುದನ್ನ?
ಇದನ್ನು. ಹಾಂ ಅಷ್ಟೇ ಅಷ್ಟೇ ಎಂತ ನೋಡಿದೆ
ಹ್ಞೂ ಕಾಣಿಸ್ತು ಕಾಣಿಸ್ತು. ಆಗೋ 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 ಮುಂದೆ ಮುಂದೆ ಬರ್ತಿದ್ಯಾ?
ಇದು ಆವಾಗಲೇ ಸಿಗಡಿ ಅಂತ ಗೊತ್ತು.
ಹಾಂ,
ಸರಿ, ಹುಡುಗರಿಗೆ ಕನ್ನಡ ಗೊತ್ತಾ ಚೆಕ್ ಮಾಡಬೇಕಲ್ಲ. ನನಗೆ ಯಾವತ್ತೂ ಗೊತ್ತಿಲ್ಲ ಅಂತ ಅನ್ಕೋಬೇಡ ಆಯ್ತಾ. ನಾಲ್ಕು ವರ್ಷ ಬೆಂಗಳೂರಿಂದ ಕಲ್ತಿದ್ದೇನೆ.
ಕನ್ನಡನ
ಹಾಂ, ಕನ್ನಡ ಕಲಿದು ಬಿಟ್ಟು ಕಲ್ತು ಕೊಡ್ತೆ.
ಕಲ್ಸ್ಕೊಡ್ತೀನಿ.
ಹಾಂ, ಕಲ್ಸ್ಕೊಡ್ತೆ.
ಕಲ್ಸ್ಕೊಡುತ್ತೆ ಅಲ್ಲ, ಕಲ್ಸ್ಕೊಟ್ಟಿದೀಯಾ?
ಕಲ್ಸ್ಕೊಟ್ಟಿದ್ದೆ.
ನೋಡಿಲ್ಲಿ ಈ ಮಾಂಸದಲ್ಲಿ ಏನಪ್ಪ ಹಿಡಿತೀಯಾ? ಎರೆ ಒಳಗೆ ಹಿಡಿಬೋದು ಈ ಮಾಂಸ.
ಏ ಕೊಡೋಲ್ಲ.
ಹಿಡಿ ಬಾ, ಆಯ್ತು ಹಿಡಿ ಬಾ. ನೀವು ಹಿಡಿದು ಬಿಟ್ರೆ ನಾನು ಕನ್ನಡ ಮಾತಾಡ ಕಾಲೇಜ್ನೇ ಬಿಟ್ಟು ಹೊಡಿತೀನಿ ಬಾ, ಕಾಲನ್ನ ಬಿಟ್ಟು ಹೋಗ್ತೀನಿ ಕಾಲೇಜ್ನ.
ಕಾಲೇಜ್ ಬಿಟ್ಟು ಹೋಗ್ಬಿಡ್ತೀನಿ ನಾನು.
ನೋಡೋ ನಾನು ನೋಡೋ ಅಮ್ಮ ನಾಲ್ಕು ಹಿಡಿದೀನಿ, ಚಿಕ್ಕ ಚಿಕ್ಕವ ನೀನು ಹಿಡಿ ಸಾಕು, ಒಂದು ಹಿಡಿ ಸಾಕು ನೀನು. ಅಣ್ಣನ್ ಮಾಡ ಒಂದ, ಅವನ್ ಮಾಡು.
ತಿಮಿಂಗ್ಲ ಹಿಡಿತಾವ, ತಿಮಿಂಗ್ಲ.
ಏ ಹೇಳಿ ಹೇಳಿ, ಏ ಒಳಗೋಯ್ತು ಎಳೆಯೋ.
ತೂಕ ಜಾಸ್ತಿ ಇತ್ತಂತೆ.
ಅದು ಹೆಂಗೆ ಬಂತೆ ಬಿ ಕಾಣಕ್ಕ ನೋಡಲಿ ಕರೆ.
ಏ ನಾನು ನೋಡಿ ಶಾಕ್ ಆಗೋದೆ, ಒಳ್ಳೆ ದೊಡ್ಡ ಮೀನು ಹಿಡ್ದಿದ್ಯಾ ನೀನು ಅಂತ ಅನ್ಕೊಂಡ್ರೆ.
ನಾನು ಹಂಗೆ ಅನ್ಕಂಡೆ ಬಿ, ಅದು ಬಂದಿಸ್ ಬಂದಿತ್ತು ಭಾಳ ವಸ್ತಿ ತೂಕ ನನಗೆ ಎಳೆಯೋಕಾಯ್ತಲ್ಲ ನನಗೆ, ಅಷ್ಟು ತೂಕ ಆಯ್ತಿತ್ತು ನೋಡ್ರಿ ಅದು.
ಹಾಂ, ಲಾಸ್ಟ್ಗೆ ನಾವು ಹಿಡ್ದಿರೋ ಮೀನು ಯಾವ್ದಾ?
ಇದು ಅಲ್ಲಲ್ಲಿ ಬಾಟ್ಲಿ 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 ಮೇಲೆ ನೋಡು, ಬಾಟ್ಲಿ ಮೇಲೆ, ಬಾಟ್ಲಿ ನೋಡ, ಬಾಟ್ಲಿ ಮೇಲೆ.
ಇದು ಇದೆ ಈ ಗಾಳದಲ್ಲಿ ಈ ಮೀನು ಹಿಡ್ದಿರೋದು.
ಅಯ್ಯೋ ಯಾ ನೀನು
ಹಾಂ, ಇಲ್ಲೈತೆ ನೋಡ್ಕೊಂಬಿಡ್ರಿ ಲಾಸ್ಟ್.
ಯಾರಿಗೆ ಮೀಡಿಯಾಗೆ ಬರಕಲ್ಲ, ಅಭಿಗೂ ಬರಲ್ಲ, ವಿಡಿಯೋ ಮಾಡೋನಿಗೂ ಬರಲ್ಲ, ವಿಡಿಯೋ ಮಾ ಆಹಾ ಚೂಚಿತ್ತು ಕಣಪ್ಪ ಇದು ನಿನಗೆ.
ಚುಚ್ತಾ? ಸರಿ, ನೆಕ್ಸ್ಟ್ ಟೈಮ್ ಯಾವ್ದಾದ್ರು ದೊಡ್ಡದಿಡಿಯೋ ನಡಿ. ಏ ಇವತ್ತು ಮರಿ ಹಿಡ್ದಿದ್ಯಾ?
ಹಾಂ ನಾಳೆ ಅದು ಅವು ಹಿಡಿಯೋಣ.
ಹಾ, ನಾಳೆ ದೊಡ್ಡದಿಡಿಯುವ ನಡಿ, ದೊಡ್ಡದಿಡಿಯುವ ನಡಿ ನೆಕ್ಸ್ಟ್ ಟೈಮ್.
ಇನ್ನೊಂದ್ಸರಿ ಮೀನ್ ಹಿಡಿಯಕ್ಕೆ ಬಂದಾಗ ಒಳ್ಳೆ ಅನ್ಕೊಂಡ ರೀತಿಯಲ್ಲಿ ಹಿಡಿತೀವಿ ಮೀನು.
ಅನ್ಕೊಂಡ ರೀತಿ, ಅನ್ಕೊಂಡ ಸೈಜ್ ಮೀನು. ಹಾಂ
ಇದು ನಾವು ನಾನು ಸ್ಟಾರ್ಟಿಂಗ್ ಎತ್ತಿದಾಗಿದ್ದು ಸರಿಯಾದ ಮೀನೇ ಅನ್ಕಂಡೆ, ಅದು ಸರಿಯಾದ ಒಂದು ಏನು ಸರಿ
ಹ್ಞೂ ತಿಮಿಂಗ್ಲ ತಿಮಿಂಗ್ಲದ ಮಾ.
ಮರಿ ಅವಳಮ್ಮ.